ಆತ್ಮೀಯ ವಿದ್ಯಾರ್ಥಿಗಳೇ, ನಿನ್ನೆ ದಿವಸ ಅಂದ್ರೆ ದಿನಾಂಕ ಎಷ್ಟು? ಮೂವತ್ತನೇ ತಾರೀಕು ಜನವರಿ, ಅರ್ಥಶಾಸ್ತ್ರ ವಿಷಯದ ಪೂರ್ವ ಸಿದ್ಧತಾ ಪರೀಕ್ಷೆ ಆಗಿದೆ. ನೀವೆಲ್ಲ ಉತ್ತರಗಳನ್ನು ಬರೆದಿದ್ದೀರಿ. ಇವತ್ತು ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಡಿಫಿಕಲ್ಟ್ ಏರಿಯಾಗಳನ್ನ ಅಥವಾ ಹಾಟ್ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡೋಣ. ಮೊದಲನೇದಾಗಿ ಎಂ ಸಿ ಕ್ಯೂದೊಳಗ ಒಂದರಿಂದ ಐದರೊಳಗ ಯಾವ ಪ್ರಶ್ನೆ ಹಾಟ್ ಇದೆ? ಎರಡನೇ ಕ್ವಶನ್ ಅಲ್ಲ, ಎರಡನೇ ಪ್ರಶ್ನೆ ಎಷ್ಟು ಈಸಿ ಅದಂದ್ರ, ಟಿ ಯು ಸ್ಥಿರವಾಗಿದ್ದಾಗ, ಟಿ ಯು ಸ್ಥಿರವಾಗಿದ್ದಾಗ ಎಂ ಯು ಅಂತ ಅಷ್ಟೇ ಅದು ಏನಾಗಿರ್ತದೆ? ಶೂನ್ಯವಾಗಿರ್ತದೆ. ಉತ್ತರ ಏನು? ಶೂನ್ಯವಾಗಿರ್ತದೆ. ಇದು ನಮ್ಗ ಆಪ್ಷನ್ಸ್ ಬೈಪಾಟ್ ಮಾಡೋದಲ್ಲ, ಅರ್ಥ ಆಗಬೇಕು. ಇದು ಯಾವ ಚಾಪ್ಟರ್ದಲ್ಲಿ ಬರ್ತದೆ? ಸೆಕೆಂಡ್ ಚಾಪ್ಟರ್ ಅಲ್ಲಿ ಬರ್ತದೆ. ಯಾವ ಪ್ರಶ್ನೆಯಲ್ಲಿ ಉಪ ಪ್ರಶ್ನೆಯಾಗಿ ಬರ್ತದೆ ಇದು? ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ. ಈಗ ನೋಡ್ರಿ, ಇದು ಯಾವ ರೇಖೆ? ಟಿ ಯು ರೇಖೆ. ಇದು ಯಾವ ರೇಖೆ? ಎಂ ಯು ರೇಖೆ. ಸ್ಥಿರವಾದ ಬಿಂದು ಎಲ್ಲಿ? ಇಲ್ಲಿ ಅದ ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ಆಗಿರ್ತೈತಿ. ಟಿ ಯು ಸ್ಥಿರವಾಗಿದ್ದಾಗ ಎಂ ಯು ಏನಾಗಿರ್ತದ? ಶೂನ್ಯವಾಗಿರ್ತದ. ಎಂ ಯು ಏನಾಗಿರ್ತದ? ಶೂನ್ಯ. ಅಂದ್ರ ಎಕ್ಸ್ ಅಕ್ಷವನ್ನು ಛೇದಿಸ್ತೈತೆ. ಎಸ್, ನೆಕ್ಸ್ಟ್ ಕ್ವಶನ್ ಯಾವುದು? ಹದಿಮೂರನೇ ಒಮ್ಮೆ. ಹಾ, ಇಲ್ಲೊಂದೈತ್ ನೋಡ್ರಿ. ನೈಜ ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡಲು ಬಳಸಲಾಗುವ ವರ್ಷ. ಹಾ, ನಾಲ್ಕನೇ ಪ್ರಶ್ನೆ, ನೈಜ ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡಲು ಬಳಸಲಾಗುವ ವರ್ಷ ಯಾವ ವರ್ಷ? ಆಧಾರ ವರ್ಷ. ಯಾವ ವರ್ಷ ಅದು? ಆಧಾರ ವರ್ಷ. ಸೊನ್ನೆಯಿಂದ ಎಂಡ್ ಆಗ್ತಾ ಇರ್ತಕ್ಕಂಥ ಒಂದು ವರ್ಷವನ್ನ ಆಧಾರವಾಗಿ ಇಟ್ಕೊಂತೀವಿ. ಇದ್ರಾಗ ನೋಡಿ ಹೇಳ್ತಾರೆ ಯಾವ ಬಿಂದು ಅದಾವ. ಎಸ್, ನೆಕ್ಸ್ಟ್ ಕ್ವಶನ್ ಯಾವುದು? ಒಂಬತ್ತನೇ ಪ್ರಶ್ನೆ. ಆ ಒಂಬತ್ತನೇದಲ್ಲ, ನಿಮ್ ನಿಮ್ ಚಾಪ್ಟರ್ದಾಗ ಬರೋ ಪಟ್ನ ಹೇಳ್ಬೇಕು ನೀವು. ಆ ಒಂಬತ್ತನೇ ಪ್ರಶ್ನೆ ಫಿಲ್ ಇನ್ the blanks. ಸಮಗ್ರ ಅರ್ಥಶಾಸ್ತ್ರವು ಡ್ಯಾಶ್ ರಲ್ಲಿ ಆಳವಾದ ಬೇರುಗಳನ್ನು ಹೊಂದಿದೆ. ಯಾವ ಅರ್ಥಶಾಸ್ತ್ರದಲ್ಲಿ? ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ. ಒಂಬತ್ತನೇ ಪ್ರಶ್ನೆ, ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ತನ್ನ ಆಳವಾಗಿರ್ತಕ್ಕಂಥ ಬೇರುಗಳನ್ನು ಹೊಂದಿದೆ ಅಂತ. ಇನ್ನು ಹೊಂದಿಸಿ ಬರೆಯಿರಲ್ಲಿ ಯಾವ ಹೊಸ ಅದಾವ ನೋಡ್ರಿ. ಇಲ್ಲ ಅದ ಹನ್ನೊಂದನೇ ಪ್ರಶ್ನೆ ಇಲ್ಲ ಅದ ನೋಡಿ, ಎರಡು ಅದಾವ. ಅಮ್ಮ, ನೀನು ಮೊಬೈಲ್ದಾಗ ನೋಡಿ ಹೇಳ.
ಹಾ, ಎಂ ಪಿ ಎಲ್ ಅದ. M P L is equal to ಏನದು? ಹನ್ನೊಂದರಲ್ಲಿ B question, M P L is equal to T P L minus T P L minus one. ಏನ್ ಎಂ ಪಿ ಎಲ್ ಅಂದ್ರ? ಸೀಮಾಂತ ಉತ್ಪನ್ನ. ಸೀಮಾಂತ ಉತ್ಪನ್ನ ಅಂದ್ರ ಒಂದು ಹೆಚ್ಚುವರಿ ಘಟಕದ ಉತ್ಪನ್ನಕ್ಕೆ ಏನಂತ ಕರಿತೀವಿ ನಾವು? ಸೀಮಾಂತ ಉತ್ಪನ್ನ. ಅದಕ್ಕ ಇಲ್ಲಿ ಫಾರ್ ಎಕ್ಸಾಂಪಲ್ ಅಮ್ಮ ಮಾತಾಡ್ಲಿಕ್ಕೆ, ನಾಲ್ಕನೇ ಘಟಕದ ಸೀಮಾಂತ ಉತ್ಪನ್ನವನ್ನು ನೋಡ್ತಿದ್ದೇವ ಅಂದ್ರ, ನಾಲ್ಕನೇ ಘಟಕದಲ್ಲಿ ಏನಿದೆ ಅನ್ನೋದು ನೋಡುವಾಗ ಅದನ್ನ ಮೂರನೇ ಘಟಕದಲ್ಲಿ ನಾಲ್ಕನೇ ಘಟಕದ ಉತ್ಪನ್ನವನ್ನು ಏನ್ ಮಾಡ್ಬೇಕು ನಾವು? ಕಳಿಬೇಕು. ನಾಲ್ಕನೇ ಘಟಕದ ಘಟಕವನ್ನ ಮೂರನೇ ಘಟಕದಿಂದ ಏನ್ ಮಾಡ್ಬೇಕು ನಾವು? ಕಳಿಬೇಕು. For example, M P L four ಅಂದ್ರ T P L four minus T P L three. Four minus one ಅಂದ್ರ ತ್ರೀ. ಈ ರೀತಿ. ಎಸ್, ನೆಕ್ಸ್ಟ್ ಮತ್ತೆ ಯಾವ್ದು ಅದ್ರೊಳಗ ಒಂದಿಷ್ಟು ಬರೀ. ಡಿ, ಎಂ ತ್ರೀ ಮತ್ತು ಎಂ ಫೋರ್ ಗಳು ಏನಾಗ್ಯಾವು? ಹಾ, ವಿಶಾಲ ಹಣ ಆಗ್ಯಾವ. ಮೊದಲು ಸಂಕುಚಿತ ಹಣದ ಮೇಲೆ ಕ್ವಶನ್ ಇತ್ತು, ಎಂ ಒನ್ ಮತ್ತು ಎಂ ಟು. ಈಗ ಎಂ ತ್ರೀ ಮತ್ತು ಎಂ ಫೋರ್ ಎಂತ ಹಣಗಳಿವು? ವಿಶಾಲ ಹಣಗಳು. ಎಸ್, ಆಮೇಲೆ ಆ, ಒಂದ್ ಅಂಕದ ಪ್ರಶ್ನೆಯೊಳಗೆ ಯಾವ್ದಾವು? ಹದಿಮೂರನೇ ಹದಿಮೂರನೇ ಪ್ರಶ್ನೆ ಏನಮ್ಮ? ಈನು ಐತಾ? ಹಾ, ವ್ಯಾಪಾರ ಬಾಕಿ. ವ್ಯಾಪಾರ ಬಾಕಿಗೆ ಏನಂತ ಹೇಳ್ತೀವಿ ನಾವು? ಸರಕುಗಳ ವ್ಯಾಪಾರ. ವ್ಯಾಪಾರ ಬಾಕಿ ಏನದು? ಸರಕುಗಳ ವ್ಯಾಪಾರ. ಈಗ ಹದಿಮೂರನೇ ಪ್ರಶ್ನೆ ಬಹಳ ಈಸಿ ಕ್ವಶನ್. ಸುಮ್ಮನೆ ಅದ್ರ ಕ್ವಶನ್ ಓದಿದ್ರೆ ನಮ್ಗೆ ಟಫ್ ಅನಿಸ್ತದ, ಅರ್ಥ ಮಾಡ್ಕೊಂಡ್ರೆ ಬಹಳ ಈಸಿ ಅದ. ಒಬ್ಬ ಅನುಭೋಗಿಗೆ ನಾಲ್ಕು ಕಿತ್ತಳೆ ಹಣ್ಣುಗಳು ಇಪ್ಪತ್ತೆಂಟು ಘಟಕಗಳಷ್ಟು ಒಟ್ಟು ತುಷ್ಟಿಗುಣವನ್ನು, ಟಿ ಫೋರ್ ಎಷ್ಟೈತೆ ಅದು? T four is equal to twenty eight. ಇದನ್ನ ಅರ್ಥ ಮಾಡ್ಕೊಳ್ರಿ. ಅನುಭೋಗಿಗೆ ನಾಲ್ಕು ಕಿತ್ತಳೆ ಹಣ್ಣುಗಳು ಅಂದ್ರೆ ಟಿ ಫೋರ್. ನಾಲ್ಕು ಕಿತ್ತಳೆ ಹಣ್ಣುಗಳ ಒಟ್ಟು ತುಷ್ಟಿಗುಣ ಎಷ್ಟದ? ಇಪ್ಪತ್ತೆಂಟು. ಐದು ಕಿತ್ತಳೆ ಹಣ್ಣುಗಳ ಒಟ್ಟು ತುಷ್ಟಿಗುಣ ಮೂವತ್ತು. ಅಂದ್ರ T five is equal to thirty. ಹೀಗಿದ್ದಾಗ ಆ, ಸೀಮಾಂತ ತುಷ್ಟಿಗುಣವನ್ನು ಕಂಡುಹಿಡಿಯಿರಿ, ಎಂ ಫೈವ್ ಅನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. Yes, M N is equal to T N minus T N minus one. ಈಗ ನಾವು ಎಂ ಫೈವ್ ಕಂಡುಹಿಡಿತೀವಿ ನಾವು. M five is equal to T five minus T four. Yes, M five is equal to T five ಎಷ್ಟದ? Thirty ಅದ. ತರ್ಟಿ ಮೈನಸ್ ಟ್ವೆಂಟಿ ಏಟ್ ಅಂದ್ರ ಎಷ್ಟಾತು? ಎರಡು. ಎಂ ಫೈವ್ ಎಷ್ಟಾತು? ಎರಡು. ಉತ್ತರ ಬರಿಬೇಕು ನೀವು ಪೂರ್ಣ ವಾಕ್ಯದಲ್ಲಿ. ಸೀಮಾಂತ ತುಷ್ಟಿಗುಣ ಎರಡು ಆಗಿದೆ. ಎಷ್ಟಾಗಿದೆ? ಎರಡು ಆಗಿದೆ. Next question.
ಇಪ್ಪತ್ತೊಂದನೇದು. ಎಸ್, ನೋಡ್ರಿ, ನೈಜ G D P three hundred ಐತಿ. ನೈಜ ಜಿ ಡಿ ಪಿ ಎಷ್ಟದ? ತ್ರೀ ಹಂಡ್ರೆಡ್ ಅದ. ನಾಮ ಮಾತ್ರ ಏನಮ್ಮ ಹೇಳಮ್ಮ? ಇಪ್ಪತ್ತೊಂದನೇದು, ಬಾಹ್ಯ ವ್ಯಾಪಾರದ ಎರಡು ವಿಧಗಳನ್ನು. ಹೌದನ? ಬಾಹ್ಯ ವ್ಯಾಪಾರದ ಎರಡು ವಿಧಗಳು ಯಾವುವು? ಆಮದು ಮತ್ತು ರಫ್ತು. ಈಸಿ ಅದು ಇರ್ಲಿ. ಇಪ್ಪತ್ತೆರಡನೇ ಕ್ವಶನ್ ಅನ್ನ ಯಾರೋ ಮಾತಾಡ್ಲಿಕ್ಕತ್ತೀರಿ ನೀವು, ನಿಮ್ಮ ಪ್ರಶ್ನೆ ಪತ್ರಿಕೆ ಜೊತೆ ಮಾತಾಡಿ, ನಿಮ್ಮಷ್ಟಕ್ಕೆ ನೀವೇ ವಿಚಾರ ಮಾಡ್ರಿ. ನೈನ್ಟೀನ್ ನೈನ್ಟಿ ಏಟ್ ಆ ಇಪ್ಪತ್ತೆರಡನೇದು, ನೈಜ G D P three hundred. ನೈಜ ಜಿ ಡಿ ಪಿ ಎಷ್ಟದ? Three hundred. ನಾ ಒನ್ ಡಬಲ್ ನೈನ್ ಏಟ್.